ಸೊ ಹಾಯ್ ಗೈಸ್, ನಾನು ನಿಮ್ಮ ಗೋಕಾಕ್ ಹುಡುಗ Prashant ರೀ. ಸೊ ನಾವೆಲ್ಲಿ ಹೊಂಟಿದ್ದು ರೀಪ ಅಂದ್ರೆ ಇವಾಗ ಸಂಡೇ ಲಕ್ರಿ ಅದ್ರ ಸಂಬಂಧ ಎಲ್ಲರೂ ಕೂಡಿಸಿ ಯೋಗಿ ಕೊಳಕ್ ಹೊಂಟಿದ್ದು ರೀ. ಯೋಗಿ ಕೊಳಕ್ ಹೋಗಿ ನಾವೆಲ್ಲರೂ ಫ್ರೆಂಡ್ಸ್ ಎಲ್ಲ ಕೂಡಿಸಿ ನಾಷ್ಟಾರ ಮಾಡಿದ್ದು ರೀ, ನೋಡ್ಬೋದು ರೀ. ಮತ್ತು ಆಮೇಲೆ ಎಲ್ಲ ಚರ್ಚೆರ ಮಾಡತ್ತೀರಿ. ಸೊ ನೋಡ್ಬೋದು ರೀ, ನಾವು ತೊಗೊಂಡಿದ್ದು ರೀ ನಾಷ್ಟಾ. ಮತ್ತು ಅಲ್ಲಿಂದ ನಮ್ಮ ಜುನೇದೇನೋ ಹೇಳತ್ತಿದ್ರಿ ಎಲ್ಲರಿಗೂ. ಹ್ಞೂ ಹಂಗೆ ಕಾಡ್ಸ್ಕೋತ ಕೂತಿದ್ದು ರೀ ನಾವೆಲ್ಲ ಹುಡುಗರು. ಅಲ್ಲಿಂದ ಸಿದ್ಧ ಮನೆಗೆ ಬಂದು ರೀ. ನೋಡ್ಬೋದು ರೀ ಹೆಂಗೈತೆ ತಂದ ಯೋಗಿಕೊಳ ರೋಡ್ಗಳ. ಆ ಹುಡುಗ ಅಲ್ಲಿ ಬಾಜು ಒಂದಕ್ಕೆ ಒಯ್ಯಕ್ಕೆ ಹೋಗಿದ್ರಿ. ಅದ್ರ ಸಂಬಂಧ ಅವ ಸೈಕಲ್ ಅಂಗಡಿ ಮುಂದೆ ಹಚ್ಚಿ ಹೋಗಿದ್ರಿ. ನಮ್ಮ ದೋಸ್ತ ಸೈದ್ ಏನು ಮಾಡಿದ್ರಿ, ಅವಂಗ ಅನ್ಸೋ ಸಂಬಂಧ ಆ ಸೈಕಲ್ ತೊಗೊಂಡು ಹೋಗಿ ಅಲ್ಲಿ ಆ ಚಾ ಅಂಗಡಿ ಕಡೆ ನಿಂತ್ರಿ. ಆ ಹುಡುಗನ ಪೂರ್ತಿ ಟಿ ಸಿ ಅಂದ್ರೆ ಟಿ ಸಿನ ಹಾರಿ ಹೋತ್ರಿ. ನಿನ್ ಸೈಕಲ್
ಗೊತ್ತಿಲ್ಲ ನಂಗೆ. ಇವ ನೋಡ್ರಿ, ಆ ಅಣ್ಣ ಹೋದ್ಲಕ್ರಿ, ಅವ್ರ ತಮ್ಮ ನೋಡ್ರಿ. ಇವ ಲೈಟ್ ರಿಪೇರಿ ಮಾಡ್ತಾನ್ರಿ ಅವ್ರ ಅಣ್ಣ ರೀ. Nine eight nine eight phone number ರೀ.
ಬಾಯ್ಲೆ ಮಾಡ ಬಾಯ್ಲೆ. ನೀವು ಹಾಡ್ತಾನ ಬಾಯ್ಲೆ, ಒಮ್ಮೆ ಹಾಡ.
ತೂನೇ ಅದ.
ಎಲ್ಲ ಹುಡುಗರು ನಾವು ವಿಡಿಯೋನ್ಯಾಗ ಬರ್ತೇವ ಅಂದ್ರಿ. ಅದಕ್ಕೆ ತಗೋಕ್ ಹೋದ್ರ ಅವ್ರನ್ನ ಹಚ್ಕೊಂಡ್ ಅವನ ಮೇಲೆ ನೀವು ಮಾಡಿ ಹಾಕು ಹೆಸರು, ಅವನ ಮೇಲೆ ನೀವು ಹೆಸರು ಹಾಕತ್ತೀರಿ. ನಾವಿಲ್ಲಿ ಹೊರಗೆ ಬಂದಿದ್ದು ರೀ, ನೋಡ್ಬೋದ್ರಿ ನಾಯಿಗಳು ಹೆಂಗದಾವ ಇವ. ಎರಡು ಜಾತಿ ಅದಾವಲ್ಲಕ್ರಿ, ಗ್ರೇಡೇನ್ ರೀ, ಒಂದ್ ಹೆಣ್ಣ ಒಂದ್ ಗಂಡ್ ರೀ. ಸೊ ಹೆಂಗದಾವ ನೋಡ್ರಿ ಮಸ್ತ್. ಏ ಡಾಗಿ, ನಮ್ಮ ಓಣಿ ಟೈಗರ್ ನೋಡ್ರಿ ಅದು. ರಾತ್ರಿ ಬರ್ತ್ ಮುಂದ ಹುಷಾರ್ಲೆ ಬರ್ರಿ, ಬಾ ಕಟ್ಟೈತ್ರಿ ನಾಯಿ. ಹೌದ್ಲೋ? ಏ ಅದ್ರ ಹೆಸರ ಏನೈತಿ ಗೊತ್ತಿಲ್ರಿ ನಮಗೂ, ಕರೆ ಹತ್ರ ಓಣಿ ಟೈಗರ್ ರೀ ಅದು. ಸೊ ಏನ್ರಿಪ್ಪ ಅಂದ್ರೆ ನಾವ್ ಈಗ ಎಲ್ಲಿ ಬಂದಿದ್ದು ಅಂದ್ರೆ ಮನೆ ಮೇಲೆ ಇದ್ದು ರೀ. ಅದ್ರ ಸಂಬಂಧ ಅಂದ್ರೆ ದೀಪಾವಳಿ ಐತ್ಲಕ್ರಿ, ಅದಕ್ಕೆ ಸ್ವಲ್ಪ ಲೈಟ್ ಫಿಟ್ಟಿಂಗ್ ಮಾಡೋದೈತ್ರಿ ಮನೆಗೆ. ಸೊ ನೋಡ್ಬೋದ್ರಿ, ರಂಜನ್ ಲೈಟ್ ಫಿಟ್ಟಿಂಗ್ ಮಾಡತ್ತಾನ ಶಿಗುಣದ್ ಬರೀ. ಸೊ ಇವತ್ತಿನ ಮಿನಿ ಬ್ಲಾಗ್ ಇಲ್ಲೇ ಏನು ಮಾಡ್ನು, ಎಲ್ಲಾರು ಹೋಗ್ರಿ ಮಿನಿ ಬ್ಲಾಗ್ ನೋಡ್ರಿ. ಮತ್ತೆ ಏನು ಶೇರ್ ಏನು ಶೇರ್ಲಿ let me in the comment section. So ಬರ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.